Adhya ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಸಿ ನೆಡುವ ಕಾರ್ಯಕ್ರಮಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದ ಉಮಾ ಪ್ರಶಾಂತ್ ರವರು ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಆದಂತಹ ಸ್ಯಾಮ್ ವರ್ಗೀಸ್ ಹಾಗೆ ಬಾಲಚಂದ್ರ ನಾಯಕ್ ಸೇರಿದಂತೆ ಇತರರು ಹಾಜರಿದ್ದರು.
ಇರಲಿ, ಗಿಡ ಮರಗಳಿದ್ರೆ ಒಳ್ಳೆ ಗಾಳಿ ಬರ್ತದೆ, ಮತ್ತು ಇವನ್ ಪಾಸಿಟಿವ್ ಆಟಿಟ್ಯೂಡು ಕೂಡ ಚೆನ್ನಾಗಿರ್ತದೆ ಅಂತ ಮಾಡ್ತಾ ಇದ್ದೀವಿ. ಮತ್ತು ವನ ಮಹೋತ್ಸವ ಇಡೀ ವರ್ಷ ಪೂರ್ತಿ ಗಿಡಗಳನ್ನು ಹಾಕಬಹುದು. ಆ ಉದ್ದೇಶದಿಂದ ಇವತ್ತು ಜಸ್ಟ್ ಸಿಂಬಾಲಿಕ್ ಆಗಿ ಬಂದಿದ್ದೆ. ಹಾಗಾಗಿ ಹೀಗೆ ಸ್ಟೇಷನ್ ವಿಸಿಟಿಗೆ, ಸ್ಪಾಟ್ ವಿಸಿಟಿಗೆ ನಾವು ಮಾಡ್ತಾ ಇದ್ದೇವೆ.
ದಾವಣಗೆರೆ ಜಿಲ್ಲಾ ಪೊಲೀಸ್ ಇದು ಠಾಣಾ ವ್ಯಾಪ್ತಿ ಎಷ್ಟು ಪೊಲೀಸ್ ಠಾಣೆಗಳು ಬರ್ತದೆ ಮೇಡಮ್? ಎಂಟೈರ್ ದಾವಣಗೆರೆ
24 ಪೊಲೀಸ್ ಠಾಣೆಗಳಿದೆ.
24 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೂ ಹಸಿರು.
ಹೌದವರು ಎಲ್ಲ ಪೊಲೀಸ್ ಠಾಣೆಗಳಿಗೆ ನಾವು ನಮಗೆ in fact as per police manual order ಪ್ರಕಾರನೇ ಫೆಟಿಗ್ ಡ್ಯೂಟಿ ಅಂತ ಇರ್ತದೆ. ನಮ್ಮ ಪೊಲೀಸ್ ಠಾಣೆಗಳನ್ನು ಸ್ವಚ್ಛತೆಯಿಂದ ಇಟ್ಕೊಳ್ಬೇಕು ಅಂತ ಹೇಳಿ. ಆ ಸ್ವಚ್ಛತೆ ಜೊತೆಗೆ ಗಿಡ ಮರಗಳಿದ್ರೆ ಇನ್ನು ನೋಡಲಿಕ್ಕೆ ಖುಷಿ ಆಗ್ತದೆ, ಪರಿಸರ ಸ್ನೇಹಿ ಪೊಲೀಸ್ ಠಾಣೆಗಳು ಕೂಡ ಆಗ್ತದೆ ಆ ಒಂದು ನಿಟ್ಟಿನಲ್ಲಿ.
ಈ ವ್ಯಾಪ್ತಿ ಒಳಗಡೆ ಟ್ರಾಫಿಕ್ ಭಯಂಕರ ಜಾಮ್ ಆಗುತ್ತೆ ಮೇಡಮ್. ಯಾಕಂತಂದ್ರೆ ಬೀದಿ ಬದಿ ಅಂಗಡಿಗಳೆಲ್ಲ ಸಾಕಷ್ಟು ರಸ್ತೆಗೆ ಬಂದಿದ್ದಾವೆ.
ಹೌದು, ನಾನು ಕೂಡ ನೋಡಿದೆ. ನೀವು ನೋಡಿದ್ದೀರಾ, ಚನ್ನಗಿರಿ ಪೊಲೀಸ್ ನಗರದಲ್ಲಿ ಇರುವಂತಹ ರೋಡುಗಳು ಬಹಳ ಕಿರಿದಾದ ರೋಡುಗಳಾಗಿದೆ. ಮತ್ತೆ ಸಬ್ಬಸಿಗೆ ಬೀರೂರು ರೋಡು ಕೂಡ ಇನ್ನೂ ಆ ಕಡೆದು ಮುಗಿಲಿಲ್ಲ, ಅದು ಕೂಡ ತುಂಬಾ ಹೆವಿ ಟ್ರಾಫಿಕ್ ಇದೆ. ಮತ್ತೆ ಏನು ಬಸ್ ಸ್ಟ್ಯಾಂಡ್ ಇದೆ, ಅದು ಮೇನ್ ರೋಡಲ್ಲಿ ಇದೆ. ಯಾವ ಬಸ್ ಬಂದ್ರೆ ಕೂಡ ಹೀಗೆ ಹೋಗ್ಬೇಕು, ಅದು ತಿಳ್ಕೊಳ್ಳೋವರೆಗೆ ಇದು ಜಾಮ್ ಆಗ್ತಾ ಇದೆ, ಪಾರ್ಕಿಂಗ್ ಪ್ಲೇಸಸ್ ಕೂಡ ಕಡಿಮೆ ಇರೋದ್ರಿಂದ.
ಹೌದು.
ಸೊ ಈ ಎಲ್ಲ ನಿಟ್ಟಿನಲ್ಲಿ ನಮ್ಮವರು ಎಷ್ಟು ಅವರ ವ್ಯಾಪ್ತಿಯಲ್ಲಿ ಮಾಡಬಹುದು. ಇವರು ಬಂದ್ಮೇಲೆ ರೀಸೆಂಟ್ ಆಗಿ ಕೂಡ ಅಲ್ಲಿ ಎಲ್ಲ ಕ್ಲೀನಿಂಗ್ ಮಾಡಿಸಿ ಟ್ರಾಫಿಕ್ ರಿಲೇಟೆಡ್, ಪಾರ್ಕಿಂಗ್ ರಿಲೇಟೆಡ್ ಕೂಡ ಸ್ವಲ್ಪ ಎಲ್ಲ ರೆಗ್ಯುಲೇಷನ್ ಮಾಡಿದ್ದಾರೆ. ಅದು ಕೂಡ ನಿಮ್ ಗಮನಕ್ಕೆ ಬಂದಿರ್ಬೋದು. ಸೊ ಹಂತ ಹಂತವಾಗಿ ಇರೋ ನಾನು ರೋಡನ್ನ ಅಂತೂ ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೆ ಆಗಲ್ಲ. ಇರೋ ಈ ರೋಡ್ ನಲ್ಲೇ ಏನು ಒಂದು ಟ್ರಾಫಿಕ್ ಎನ್ಫೋರ್ಸ್ಮೆಂಟ್ ಮಾಡ್ಬೋದು, ರೆಗ್ಯುಲೇಷನ್ ಮಾಡ್ಬೋದು, ಆ ಒಂದು ನಿಟ್ಟಿನಲ್ಲಿ ಇನ್ನೂ ಸೂಕ್ತ ಗಮನ ಹರಿಸ್ಲಿಕ್ಕೆ ವ್ಯಾಪಾರಿಗಳು ಮಾಡ್ಕೊಂಡಿದ್ದಾರೆ.
ಹ್ಞೂ
ಅದಕ್ಕೆ ನಾವು ಈಗಾಗಲೇ ಲಾಸ್ಟ್ ಟೈಮ್ ಕೂಡ ಪುರಸಭೆಗೆ ಬೇರೆ ಮೀಟಿಂಗಿಗೆ ಬಂದಾಗ ಕೂಡ ಹೇಳಿದ್ದೇವೆ, ತೆರವು ಕಾರ್ಯಾಚರಣೆ ಅವರು ಮಾಡ್ಬೇಕಾಗ್ತದೆ, ಅದಕ್ಕೆ ಪೊಲೀಸ್ ಸಪೋರ್ಟ್ ಏನ್ ಬೇಕು ನಮ್ಮವರು ಖಂಡಿತ ಕೊಡ್ತೇವೆ. ಅದನ್ನ ಆ ನಿಟ್ಟಿನಲ್ಲಿ ಕೂಡ ನಾನು ಮಾತಾಡ್ತೀನಿ ನಮ್ಮ ಅಧಿಕಾರಿಗಳು.
ಮೇಡಮ್, ಇತ್ತೀಚಿನ ದಿನಗಳಲ್ಲಿ ಟೂ ವೀಲರ್ ಬೈಕ್ ಅಪಘಾತಗಳ ಸಂಖ್ಯೆ ತುಂಬ ಹೆಚ್ಚಾಗ್ತದೆ ಮೇಡಮ್.
ಈಗ ಕೂಡ ನಾವು ಚನ್ನಗಿರಿದು ಈ ಸಲಿದು ಡೇಟಾ ಕೂಡ ತಗೊಂಡ್ರೆ 48,
49.
49, ಲಾಸ್ಟ್ ಇಯರ್ 44 ಆಗಿತ್ತು ಅಲ್ವಾ 2023. ಈ ಸಲ 49 fatal, non fatal 145. Non fatal ಕೂಡ ಆಕ್ಸಿಡೆಂಟ್ಸ್ ಆಗಿದೆ. ಬಟ್ ನಾವು ಎಲ್ಲಿ ನಮ್ದು 4 ಬ್ಲ್ಯಾಕ್ ಸ್ಪಾಟ್ಸ್ಗಳಿದೆ ಅಲ್ಲಿ ಎಷ್ಟು ಮ್ಯಾಕ್ಸಿಮಮ್ ನಾವು ಮೆಷರ್ಸ್ ತಗೊಳ್ಬೇಕು ಅದನ್ನ ರೆಕ್ಟಿಫೈ ಮಾಡೋ ನಿಟ್ಟಿನಲ್ಲಿ ಅದು ಎಲ್ಲ ಮಾಡಿದ್ದಾರೆ. ಬಟ್ ಆದರೂ ಕೂಡ ಕೆಲವೊಂದೊಂದು ಸ್ಪಾಟ್ಸ್ ಏನಿದೆ ಅದು ಬ್ಲ್ಯಾಕ್ ಸ್ಪಾಟ್ಸ್ ಅಲ್ಲದೆ ಇರೋ ಜಾಗಗಳಲ್ಲೂ ಕೂಡ ಆಗಿದೆ. ನಾವು ನೋಡ್ದಂಗೆ ಎಷ್ಟೊಂದು ಸೆಲ್ಫ್ ಆಕ್ಸಿಡೆಂಟ್ಸು ಸ್ವಲ್ಪ ಜಾಸ್ತಿ ಆಯಿತು. ಆ ಸೆಲ್ಫ್ ಆಕ್ಸಿಡೆಂಟ್ ಜೊತೆಗೆ ಫಾಸ್ಟಾಗಿ ಹೊಡ್ಕೊಂಡು ಬಂದಾಗ ಹೆಡ್ ಆನ್ ಕೊಲ್ಯೂಷನ್ ಮಾಡ್ಕೊಂಡಿದ್ದು ಕೂಡ ಇದೆ. ಅದು ಬಿಟ್ಟು ನಮ್ಮ ಈಗಾಗಲೇ ಎಲ್ಲಿ ಬ್ಲ್ಯಾಕ್ ಸ್ಪಾಟ್ಸಲ್ಲಿ ಆಗಿದೆ ಅಥವಾ ನಾವು ಎಲ್ಲಾದರೂ ಅದನ್ನು ರೆಕ್ಟಿಫೈ ಮಾಡಿ ಇನ್ನೂ ಅಪಘಾತಗಳನ್ನ ತಡೆಗಟ್ಟಬಹುದು ಅನ್ನುವಂತಹ ಪ್ರದೇಶಗಳಿದ್ರೆ ಅದ್ರ ಬಗ್ಗೆ ಈಗಾಗಲೇ ASP ಅವರು ಮತ್ತು ಇನ್ಸ್ಪೆಕ್ಟರ್ ಅವರು ಕೂಡ ಆ ನಿಟ್ಟಿನಲ್ಲಿ ಕಾರ್ಯಗತರಾಗಿದ್ದಾರೆ. ಅದನ್ನು ಖಂಡಿತ ನಮ್ಮ ರೋಡ್ ಸೇಫ್ಟಿ ಇದು ಇದೆ, ಮೀಟಿಂಗ್ ಇರ್ತದೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ, ಅಲ್ಲಿ ಕೂಡ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಅದಾದ್ಮೇಲೆ ಸುಮಾರು ಕೆಲವೊಂದೊಂದು ಚೇಂಜಸ್ ಕೂಡ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಕೂಡ ನಾವು ಕೆಲಸ ಮಾಡ್ತೇವೆ.
ಮ್ಯಾಮ್, ಇದು ಇತ್ತೀಚಿನ ದಿನಗಳಲ್ಲಿ ತ್ರಿಬಲ್ ರೈಡಿಂಗು, ಬೈಕ್ ವೀಲಿಂಗ್ ಮಾಡೋರ ಸಂಖ್ಯೆ ಹೆಚ್ಚಾಗಿದೆ.
ಆ ಬೈಕ್ ವೀಲಿಂಗ್ ರಿಲೇಟೆಡ್ ಮೊನ್ನೆ ಯಾರಿಗೂ ಕರ್ಕೊಂಡು ಬಂದು ಕೇಸಸ್ ಕೂಡ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ರು. ಅದಲ್ಲದೆ ಅವರು ಎನ್ಫೋರ್ಸ್ಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ನಾವು ಸ್ಪೀಡ್ ರೆಡಾರ್ ಗನ್ಸ್ ಕೂಡ ಕೊಟ್ಟಿದ್ದೇವೆ, ಮತ್ತೆ ಬ್ರೆತ್ ಅನಲೈಸರ್ಸ್ ಕೂಡ ಕೊಟ್ಟಿದ್ದಾರೆ. ನೈಟ್ ಟೈಮಲ್ಲಿ ಡ್ರಂಕ್ ಅಂಡ್ ಡ್ರೈವ್ ಕೇಸಸ್ ಕೂಡ ಮಾಡ್ತಾ ಇದ್ದಾರೆ. ಅದಲ್ಲದೆ ಬಾಡಿ ಓನ್ ಕ್ಯಾಮ್ರಾಸ್ ಕೊಟ್ಟಿದ್ದೇವೆ. ಮತ್ತೆ ಕಂಪಲ್ಸರಿ ಅವ್ರಿಗೆ ನಾನು ಹೈವೇ ಪೆಟ್ರೋಲಿಂಗ್ ವೆಹಿಕಲ್ಸ್ ಇಂದ ನಮ್ದು ಎಷ್ಟು 48 ಕಿಲೋಮೀಟರ್ಸ್ ಬರ್ತದೆ ಅದನ್ನು ಕೂಡ ಅಷ್ಟು ಪ್ಯಾಟ್ರೋಲಿಂಗ್ಗೆ ಮಾಡಲಿಕ್ಕೆ ಕೂಡ ನಾವು ಹೇಳಿದ್ದೇವೆ. ಇನ್ನೂ ಸ್ವಲ್ಪ ಎನ್ಫೋರ್ಸ್ಮೆಂಟ್ ಜೊತೆಗೆ ಎಂಜಿನಿಯರಿಂಗ್ ರೋಡ್ ರಿಲೇಟೆಡ್ ಏನಾಗಬೇಕು ಅದು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಡಿಸ್ಕಸ್ ಮಾಡಿಕೊಂಡು ಅದನ್ನು ಕೂಡ ಮಾಡೋ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದ್ದೇವೆ.
ನಮ್ಮ ಚನ್ನಗಿರಿ ತಾಲೂಕು ಅಡಿಕೆ ನಾಡು ಮೇಡಮ್. ಸೊ ಅಡಿಕೆಯನ್ನು ತುಂಬಿಕೊಂಡಿರುವಂಥ ಟ್ರ್ಯಾಕ್ಟರ್ಗಳು ತುಂಬಾನೇ ತಿರುಗಾಡ್ತಿರ್ತವೆ. ಹಿಂದೆ ಟ್ರೈಲರ್ಗೆ ರಿಫ್ಲೆಕ್ಟರ್ ಇರಲ್ಲ. ಸೊ ರಿಫ್ಲೆಕ್ಟರ್
ಹೌದು, ಅದು ಟ್ರೈಲರ್ಗೆ ರಿಫ್ಲೆಕ್ಟರ್ ಇರಲ್ಲ. ಇವರು ಬಂದಾಗ ಕೂಡ ಒಂದು ದಿವಸ ಡ್ರೈವ್ ಮಾಡಿದ್ರು, ಸುಮಾರು ವೆಹಿಕಲ್ಸ್ ತಗೊಂಡ್ ಬಂದು ಒಂದು ಅವ್ರಿಗೆ ಅವೇರ್ನೆಸ್ ಮೂಡಿಸೋ ನಿಟ್ಟಿನಲ್ಲಿ ಕೇಸಸ್ ಕೂಡ ಹಾಕಿದ್ದೇವೆ. ಇದ್ರ ಬಗ್ಗೆ ನಾವು ಮೀಟಿಂಗಲ್ಲೂ ಕೂಡ ಹೇಳ್ತಾ ಇದ್ದೇವೆ, ಅವೇರ್ನೆಸ್ ಕೂಡ ಮಾಡ್ತಾ ಇದ್ದೇವೆ. ಫೈನ್ ಹಾಕಬೇಕು, ಆ ಫೈನ್ ಹಾಕಿ ಇನ್ನೊಂದು ಸ್ವಲ್ಪ ಅವೇರ್ನೆಸ್ ಮೂಡಿಸಿ ಅದನ್ನು ಹಾಕೋ ನಿಟ್ಟಿನಲ್ಲಿ ಕೂಡ ನಮ್ಮವರು ಕೆಲಸ ಮಾಡಿಸ್ತೇನೆ.